ಸಂಪರ್ಕ ಸಾಧಿಸಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ಇಲ್ಲಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಹೊಂಟಾರ. ಅಂತವ್ರಿಗ ವಿನಾಕಾರಣ ಅವ್ರ ಹೆಸರು ತೊಂಬೋದು, ಅವ್ರ ಕುಟುಂಬದ ಹೆಸರು ತೊಂಬೋದು, ವಿನಾಕಾರಣ ಏನ್ ಬಿ ಮೈಕ್ ಸಿಕ್ತಂದ್ರ ಸಾಕು ಅವ್ರದೇ ಹೆಸರು ಹೇಳೋದು. ಇದ್ರದಿಂದ ಏನ್ ಗೊತ್ತಾಲತ್ತ ನಮಗಂತಂದ್ರ ವಿಜಯ್ ಸಿಂಗ್ ಸಾಹೇಬ್ರ ಭಯ ಸನ್ಮಾನ್ಯ ಶಾಸಕರಿಗೆ ಕಾಡ್ತಾ ಇದೆ ಅಂತ ಗೊತ್ತಾಲತ್ತದ. ಇಷ್ಟೇ ಇದ್ರ ಉದ್ದೇಶ. ಯಾವ ಯಾವ ವ್ಯಕ್ತಿಗ ಯಾರ ಭಯ ಇರ್ತದ ಆ ಪದೇ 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 ಅವ್ರ ಹೆಸರು ತಗೋತಾನಂತ. ಇದು ಐತಿಹಾಸಿಕ ಸತ್ಯ ಅದ. ಅವ್ರಿಗೆ ಸದ್ಯ ಏನಾಗ್ಯದ್ರಿ, ಬಸವಕಲ್ಯಾಣ, ಇಡೀ ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರದಾಗ ಎಲ್ಲಾ ಜನ ಬೇಸತ್ ಹೋಗ್ಯಾರ. ಬಸವಕಲ್ಯಾಣ ಮತಕ್ಷೇತ್ರದ ಜನ ಬೇಸತ್ ಹೋಗ್ಯಾರ, ಬೇಸತ್ ಹೋಗ್ಯಾರ. ಪೂರಾ ಅವ್ರಿಗೆ ಗೊತ್ತಾಗ್ಯದ ಅವ್ರ ಫೇಲ್ಯೂರ್ ಏನದ ಅನ್ನೋದು ಅವ್ರಿಗೆ ಗೊತ್ತಾಗ್ಯದ. ಅದಕ್ಕೆ ಪದೇ ಪದೇ ವಿಜಯ್ ಸಿಂಗ್ ಮ್ಯಾಗ ಆರೋಪ ಮಾಡುವಂತ ಕೆಲಸ ಮಾಡತ್ತಾರ. ಮತ್ತೊಂದು, ನನ್ನ ಪಾಸ್ಪೋರ್ಟ್ ರಿಜೆಕ್ಟ್ ಮಾಡತ್ತಾರ, ನನಗ್ ಪಾಸ್ಪೋರ್ಟ್ ಕೊಡಲಾಗ್ಯಾರ, ನನಗ್ ಕೇಸೇ ಇದ್ದಿಲ್ಲ, ನಾ ಬಹಳ ಒಳ್ಳೆ ಮನುಷ್ಯ ಇದ್ದ, ಹಾಂಗಿದ್ದ ಹಿಂಗಿದ್ದ, ವಿನಾಕಾರಣ ವಿಜಯ್ ಸಿಂಗ್ ಅವ್ರು ನಮ್ಮ ಕೇಸ್ ಮಾಡಿಸ್ಲತ್ತಾರ ಅಂತ ಮಾತು ಹೇಳತ್ತಾರ. ಒಬ್ಬ ಸಾಮಾನ್ಯ ಮನುಷ್ಯಗ್ನು ಗೊತ್ತಾಯ್ತದ. 2021ರ ಉಪಚುನಾವಣೆದಾಗ ನೀವು ನಾಮಿನೇಷನ್ ಹಾಕಿರಿ, ನಾಮಿನೇಷನ್ ಹಾಕಬ್ಬರಿ ನೀವು ಫೈಲ್ ನೀವೇ ಅಫಿಡೇವಿಟ್ ಕೊಟ್ಟಿರಿ, ನೀವೇ ಡಿಕ್ಲರೇಷನ್ ಮಾಡಿರಿ, ನಿಮ್ಮ ಮ್ಯಾಗ ಎಸ್ ಕ್ರಿಮಿನಲ್ ಕೇಸ್ ಅವ ಅಂತ ಹೇಳಿ. ಅವಾಗೇನು ನೀವು ನೋಡ್ರಿ, 2018ರಲ್ಲಿ ಇವ್ರು ಇನ್ನ ಕಲಬುರಗಿ ಬಿಜೆಪಿ ಮಂಡಲ ಅಧ್ಯಕ್ಷ ಇದ್ದಿರ್ಬೋದು ಮೋಸ್ಟ್ಲಿ, ಕಲಬುರಗಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದು. 2018ರಲ್ಲಿ ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ಕಲಬುರಗಿಯಲ್ಲಿ ಇವ್ರ ಮ್ಯಾಗ ನೋಡ್ರಿ IPC section 143, 147, 148, 323, 326, 504, 506, 114, 149 ಇವು IPC ಸೆಕ್ಷನ್ಗಳು ಕಲಬುರಗಿ ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ 2018ರಲ್ಲಿ ಇವ್ರ ಮ್ಯಾಗ ಕೇಸ್ ಫೈಲ್ ಆಗ್ಯದ. ಅಲ್ಲಿ ಕಲಬುರಗಿಗೆ ಬಂದೇನು ವಿಜಯ್ ಸಿಂಗ್ ಸಾಹೇಬ್ರು ಮಾಡ್ಸೋರೇನು ಕೇಸ? ವಿಜಯ್ ಸಿಂಗ್ ಸಾಹೇಬ್ರು ಮಾಡಿಸಿದ್ರ ಕೇಸ? ಇಲ್ಲ. ಮತ್ತೊಂದು ನೋಡ್ರಿ, 2018ರಲ್ಲಿ ನರೋಣ ಪೊಲೀಸ್ ಸ್ಟೇಷನ್ದಾಗ IPC section 504, 506, 147, 353, 114, 149 ಇಷ್ಟು IPC ಸೆಕ್ಷನ್ಗಳ ಮ್ಯಾಗ ನರೋಣ ಪೊಲೀಸ್ ಸ್ಟೇಷನ್ 2018ರಾಗ ಇವ್ರ ಮ್ಯಾಗ ಕೇಸ್ ಫೈಲ್ ಆಯ್ತು. ಅಲ್ಲೂ ಕೂಡ ಏನು ವಿಜಯ್ ಸಿಂಗ್ ಬಂದು ಕೇಸ್ ಮಾಡಿಸ್ರೇನು? ಇಲ್ಲ. ವಿನಾಕಾರಣ ಸ್ವಯಂಕೃತ ಅಪರಾಧ ಮಾಡಿ ತಾನೇ ಅಪರಾಧಿಯಾಗಿ ಬೇರೆಯವ್ರ ಮ್ಯಾಗ ಗೂಬೆ ಕೊಡಿಸುವಂತ ಕೆಲಸ ಪ್ರಜ್ಞಾವಂತರು ಯಾರು ಒಪ್ಪೋದಿಲ್ಲ. ಇದು ಯಾಕೆ ಒಪ್ಪೋದಿಲ್ಲ ಅಂದ್ರ ಜನರಿಗೆ ಸತ್ಯ ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಈ ಪ್ರೆಸ್ ಸುದ್ದಿಗೋಷ್ಠಿ ಕರೆದೇವು. ನೋಡ್ರಿ, ಸ್ವತಃ ಇಲ್ಲಿ ಬಸವಕಲ್ಯಾಣಕ್ಕೆ ಬರಲ್ಕಿಂತ ಮೊದಲೇ ಎರಡು ಕೇಸ್ ತಗೊಂಡು ಇಲ್ಲಿ ಕಲ್ಯಾಣಕ್ಕೆ ಬಂದರು. ಇಲ್ಲಿ ಬಂದ ಮ್ಯಾಗ ಶಾಸಕರಾದರು. ಶಾಸಕರಾದ್ಮ್ಯಾಗ ಅವ್ರು ಸರಿ ನನ್ನ ಮ್ಯಾಗ ಒಂದು ಕೇಸ್ ಆಯ್ತು.
17 ಜನರ ನಮ್ದು ಗೆಳೆಯರ ಮ್ಯಾಗ ಕೇಸ್ ಆಯ್ತು. 4 ವರ್ಷ ಪೇಸಿ ತುಳಿದೆವು. ಮೊನ್ನೆ ಒಂದ್ ತಿಂಗಳ ಹಿಂದೆ ಅದು ಮುಗಿದ ಕೇಸ್. ಅದಕ್ಕೇನು ಇದು ವಿಜಯ್ ಸಿಂಗ್ಗೆ ಮಾಡ್ಸಿರು? ಸರ್ಕಾರ ನಿಮ್ದೇ ಇತ್ತಲ್ರಿ, ಸರ್ಕಾರ ನಿಮ್ದಿತ್ತು, ಶಾಸಕರು ನೀವಿದ್ರಿ, ನಿಮ್ಯಾಗ ಬಿ ಕೇಸ್ ಆಯ್ತು, ನಮ್ಯಾಗ ಬಿ ಕೇಸ್ ಆಯ್ತು. ಒಬ್ಬ ಶಾಸಕರಾದವ್ರಿಗ ಸಾಮಾನ್ಯವಾದ ಒಂದು ಪರಿಜ್ಞಾನ ಇರ್ಬೇಕು. ಶಾಸಕಾಂಗನೇ ಬೇರೆ, ಕಾರ್ಯಾಂಗನೇ ಬೇರೆ, ನ್ಯಾಯಾಂಗನೇ ಬೇರೆ. ಅದ್ರ ಸಿಸ್ಟಮ್ದಾಗ ಅದು ಕೆಲಸ ಮಾಡ್ತಾ ಹೋಗ್ತಾ ಇರ್ತದೆ. ಪೊಲೀಸರು ನನ್ನ ಮಾತು ಕೇಳಲ್ರಿ, ನಿಮ್ದು ಯಾಕೆ ಮಾತು ಕೇಳಬೇಕು? ಪೊಲೀಸರು ಯಾರು ಮಾತು ಕೇಳಲ್ಲ. ಪೊಲೀಸರು ನ್ಯಾಯ ಕಾನೂನು ಚೌಕಟ್ಟಿನಲ್ಲಿ ಏನ್ ಬರ್ತದೆ ಕೆಲಸ ಮಾಡ್ತಾರೆ. ಪೊಲೀಸರ ಮ್ಯಾಗ ಆರೋಪ ಮಾಡೋದು, ಅಧಿಕಾರಿಗಳ ಮ್ಯಾಗ ಆರೋಪ ಮಾಡೋದು, ಒಂದು ಇವ್ರದ್ದು ಒಂದು ನಿಲುವೇನದಲ್ಲ, ಕ್ಲಿಯರ್ ನಿಲುವಿಲ್ಲ. ಇವತ್ತು ಒಂದ್ ನಮನ, ನಾಳೆಗೆ ಒಂದ್ ನಮನ, ನಾಡ್ದು ಒಂದ್ ನಮನ, ಇವ್ರದ್ದು ಯಾವುದೇ ರೀತಿ ಕ್ಲಿಯರ್ ನಿಲುವಿಲ್ಲ. ಪದೇ ಪದೇ ವಿಜಯ್ ಸಿಂಗ್ ಅವ್ರ ತಂದೆ ಧರ್ಮ್ ಸಿಂಗ್ ಅವ್ರ ಪೂಜ್ಯ ದಿವಂಗತ ಧರ್ಮ್ ಸಿಂಗ್ ಅವ್ರ ಹೆಸರು ತೊಂಬೋದು. ಅವ್ರು ಏನ್ ಮಾಡ್ಯಾರ ಗೊತ್ತಿಲ್ಲ ಇವ್ರೀಗ. ಅವ್ರ ಹತ್ರನು ಕೆಲಸ ಮಾಡ್ಯಾರ ಇವ್ರು. ಅವ್ರು ಏನ್ ಮಾಡ್ಯಾರ ಗೊತ್ತಿಲ್ಲ. 371J ತಂದು ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಗೊತ್ತ IAS, IPS, KAS ಸಾಕಷ್ಟು ಜನ ಇವತ್ತ ನಮ್ಮ ಭಾಗದ ಜನ ತಹಶೀಲ್ದಾರು, AC, DC, SP ಸಾಕಷ್ಟು ಜನ ಆಲತ್ತಾರ. ಇದಕ್ಕೆ ಯಾರ ಕಾರಣ? ದಿವಂಗತ ಧರ್ಮ್ ಸಿಂಗ್ ಅವರು ಮತ್ತು ಈ ರಾಷ್ಟ್ರ ರಾಜಕಾರಣದ ಧೀಮಂತ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಕೊಡುಗೆನೇ ಇದಕ್ಕೆ, ಅಪಾರವಾದಂತ ಕೊಡುಗೆನೇ ಇದಕ್ಕೆ ಕಾರಣ ಅದ. ಅದೆಲ್ಲ ಅರ್ಥ ಮಾಡ್ಕೋ. ಗೊತ್ತಾ, ಸನ್ಮಾನ್ಯ ಶಾಸಕರ ಧರ್ಮಪತ್ನಿಯವರಾದ ತಹಶೀಲ್ದಾರ್ ಮೇಡಮ್ ಅವರು 371J ದಿಂದೇ ಸೆಲೆಕ್ಟ್ ಆಗ್ಯಾರ. ಅವ್ರು ಎದ್ರದಿಂದ ಸೆಲೆಕ್ಟ್ ಆಗ್ಯಾರ? 371J ದಿಂದೇ ಸೆಲೆಕ್ಟ್. ಅಷ್ಟು ಬಿ ಪರಿಜ್ಞಾನ ಇಲ್ಲ ಇವ್ರಿಗೆ. ಏನ್ ಮಾಡಿದ್ರು ಅಷ್ಟು ರೊಕ್ಕ ಗಳಿಸ್ರು, ಅದು ಮಾಡ್ರು, ಇದು ಮಾಡ್ರು. ಅರೆ, ಯಾರ್ಯಾರ ರೊಕ್ಕ ಎಷ್ಟು ಗಳಿಸ್ಯಾರ ಲೆಕ್ಕ ಇಡ್ಲಕ್ ನಿಮ್ಗೆ MLA ಮಾಡಿದ್ದ? ಲೆಕ್ಕ ಇಡ್ಲಕ್ MLA ಮಾಡಿದ್ದೇನ? ಬಸವಕಲ್ಯಾಣ ಅಭಿವೃದ್ಧಿ ಮಾಡ್ರಿ, ಪಾರದರ್ಶಕವಾಗಿ ಕೆಲಸ ಮಾಡ್ರಿ, ಬಸವಕಲ್ಯಾಣ ಅಭಿವೃದ್ಧಿ ಮಾಡ್ರಿ. ಆ ಲೆಕ್ಕ ಏನದ ಏನಿಲ್ಲ ಅವ್ರ ಡಿಪಾರ್ಟ್ಮೆಂಟ್ ಅದವ್ರು ನೋಡ್ತಾರ. ಹಂಗ ನಿಮ್ಗೆ ಡೌಟ್ ಇತ್ತದ ಕಂಪ್ಲೇಂಟ್ ಕೊಡ್ರಿ. ಇವ್ರು ಏನಿಲ್ರಿ, ಯಾರೇ ರೊಕ್ಕ ಗಳಿಸಿದವ್ರು ಚಲೋ ಕಾಣಿಸೋರು ಅಂದ್ರೆ ಅಥವಾ ಇವ್ರು ಹೊಟ್ಟೆವ್ರಿ ಚಲೋ ಆಯ್ತು. ಅದಕ್ಕೆ ಯಾರೇನ್ ಮಾಡ್ಲಕೈತದೆ? ಇಂಥ ಮನೋಭಾವನೆ ಇಟ್ಕೋಬಾರ್ದು ಮನುಷ್ಯ ರಾಜಕೀಯ ವ್ಯಕ್ತಿಯಾಗಿ. ಪದೇ ಪದೇ ಬರೋದು, ತನ್ ತಾ ಫೇಲ್ ಆಲತ್ತಲ್ಲ, ಎಲ್ಲಾ ಕೆಲಸಗಳು ಫೇಲ್ ಆಲತ್ತು, ಬಹಳಷ್ಟು ಆರೋಪಗಳು ಕೇಳೋಂಟು ಅಂದ್ರೆ ಅದೊಂದು ಅವ್ರಿಗೆ ಹ್ಯಾಬಿಟ್ ಬಿದ್ದದು. ಗೋರಕ್ಷಕಿದ್ದನ, ಗೋರಕ್ಷಕಿದ್ದ, ಗೋರಕ್ಷಕಿದ್ದ. ನಿಮಗ್ ಗೋರಕ್ಷಣೆ ಮಾಡ್ಲಕ್ ಯಾರೂ ಬೇಡ ಅಂದಿಲ್ಲ, ಯಾರೂ ಬೇಡ ಅಂದಿಲ್ಲ. ವಿಜಯ್ ಸಿಂಗ್ ಅವ್ರು ಬೇಡ ಅಂದಿಲ್ಲ, ಯಾರೂ ಬೇಡ ಅಂದಿಲ್ಲ. ನಿಮ್ ಕೆಲಸ ನೀವು ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ, ಎಲ್ಲರೂ ಸಪೋರ್ಟ್ ಇರ್ತದ. ಯಾರೇ ಬೇಡ ಅಂದ್ರೆ ನಿಮಗ ಅಲ್ಲಿ ಹೋಗೋದು ಸುಮ್ಮನೆ ಅವ್ರ ಹೆಸರು ತೊಂಬೋದು, ವಿಜಯ್ ಸಿಂಗ್ ಅವ್ರ ಹೆಸರು ತೊಂಬೋದು. ಗಲ್ಲಿದಾಗ ಹೋದು ಯಾರ್ದು ಮನೆ ಎದುರು ಹೋಗಿ ಚೀರೋದು, ಅದು ಸಿಸ್ಟಮ್ ಅದೇನು ಗೋರಕ್ಷಣೆ ಮಾಡೋದು?
ವಿನಾಕಾರಣ ಅವ್ರ ಹೆಸರು ತೊಗೊಂಬಂದು ಅವಾಚ್ಯ ಶಬ್ದಗಳು ನಿಂದ್ರಿಸ್ಯಾರ, ನಿಂದ್ರಿಸಿರ ಅಂತೇಳಿ ಅದು ಕೇಸ್ ಆಗ್ಯದ ನಿಮ್ಮ ಮೇಲೆ. ನೀವು ಏನ್ ಅಂಬಲ್ದೇನೆ ಕೇಸ್ ಆಯ್ತದ? ಸುಮ್ ಸುಮ್ಮನೆ ಮಾಡ್ಲಕ್ಕ ಪೊಲೀಸರೇನು ಹುಚ್ಚರ, ಸರ್ಕಾರ ಏನು ಹುಚ್ಚದ? ಸುಮ್ ಸುಮ್ಮನೆ ನಿಮ್ಮ ಕೇಸ್ ಮಾಡಕ ಸ್ಪೀಕರ್ ಪರ್ಮಿಷನ್ ಕೊಡ್ಬೇಕಾಯ್ತ ನಿಮ್ಮ ಕೇಸ್ ಮಾಡ್ಬೇಕಾದ? ಸುಮ್ಮನೆ ಕೊಡ್ತಾರ? 224 ವಿಧಾನಸಭಾ ಸದಸ್ಯರಾಗ ನೀವು ಒಬ್ಬರೇ ಚದುರಿದ್ರೆ ನಿಮ್ಮ ಮ್ಯಾಗೆ ಕೇಸ್ ಮಾಡ್ಬೇಕಂತೆ. ನಮ್ಮ ಬೀದರ್ ಜಿಲ್ಲಾ ವಿಧಾನಸಭಾ ಇನ್ನ ಮೂರು ಜನ ಬಿಜೆಪಿ ಶಾಸಕರ, ಅವ್ರ ವಿರುದ್ಧ ಯಾರು ಭೀ ಮಾತಾಡಲ್ಲರು. ನೀವು ಬಂದಿದ ಹಾದಿ, ನೀವು ಮಾಡ್ತಕ್ಕಂಥ ಕಾರ್ಯ ಎಲ್ಲ ನೆನಪಿನಾಗ ಇಟ್ಕೋರಿ ಸನ್ಮಾನ್ಯ ಶಾಸಕರೇ. ರೇವು ನಾಯಕ್ ಬೆಳಮಗಿ ಅವ್ರು ಬಲ್ಲಿದ್ರಿ, ಅಲ್ಲಿಂದ ಬಿಟ್ರಿ. ಬಸವರಾಜ್ ಮತ್ತಿಮೋಡ್ ಅವ್ರು ಬಲ್ಲಿದ್ರಿ, ಅಲ್ಲಿಂದ ಬಿಟ್ರಿ. ಭಗವಂತ ಖೂಬಾ ಅವ್ರು ನಿಮಗೆ ಟಿಕೆಟ್ ಇಸ್ಕೊಳಕ್ ಏನ್ ಶ್ರಮ ಪಟ್ರು, ಅವ್ರಿಗೆ ಬಿಟ್ರಿ. ನೀವು ಸ್ಟಾರ್ಟ್ ಬಂದಾಗ ನಾ ಇದ್ದ, ಶಿವಾ ಕಲೋಜಿ, ನಮ್ಮ ಸಿದ್ದರಾಮ್ ಕಾಮಣ್ಣವರು, ಸಂಜು ಸುಗುರಿ ಅವರು, ನಾವೆಲ್ಲ ಹಗಲ ರಾತ್ರಿ ಕೋವಿಡ್ದಾಗ ಓಡಾಡಿದೇವು ನಿಮ್ಮ ಸಲಿಂದ. ನೀವು MLA ಮಾಡೋದ್ ಹಾಕಟ್ ಓಡಾಡಿದೇವು, ನಮಗ್ ಬಿಟ್ರಿ. ನಿಮಗೆ ಎಲ್ಲರೂ ಮೋಸ ಮಾಡೋರು ಯಾರ? ನೀವು ಒಬ್ಬರೇ ಇಮಾನ್ದಾರ್ ಇದ್ದಂಗ ಆಯ್ತು ಈ ಲೆಕ್ಕಲಿ. ಎಷ್ಟು ಮಂದಿ ಯಾರ ಎಲ್ಲರೂ ನಿಮಗೆ ಮೋಸ ಮಾಡೋರು ಯಾರ?
एक सभा में एक ये बोलते हैं, ಗೋರಕ್ಷಕ ನಾಮ್ ಪೇ ಸಾಮಾಜಿಕ ಸಾಮರಸ್ಯ ಹಾಳು ಮಾಡೋರು ಅವ್ರು ಗೋರಕ್ಷಕ ಅಲ್ಲ. ಎಲ್ಲೋ ಕುಂತು ಮಾತನಾಡೋದು ಗೋರಕ್ಷಕ ಅಲ್ಲ, ಸ್ವತಃ ಫೀಲ್ಡಿಗೆ ಇಳಿದು. ಈಗ ನಾನು ಇದು ಮಾಡ್ತೀನಿ, ನಮ್ಮನೆ ನಮ್ಮದು ಇವರು ಶೆಡ್ಗಾರ್ ಅವರು ಒಂದು ವಿಷಯ ಎತ್ತಿದ್ರು, ವಿನೋದ್ ಬಡ್ಗಿಕರ್ ಅಂತೇಳಿ ಪಾಪ ಗೋರಕ್ಷಕನ ಸ್ವತಃ ಏನಪ್ಪಾ ಅಂದ್ರೆ ಎಲ್ಲೋ ಗೋರಕ್ಷಕ ಎಲ್ಲೋ ಬಿತ್ತಂದ್ರೆ ಸ್ವತಃ ಹೋಗಿ ಅದಕ್ಕೇನಪ್ಪಾ ಅಂದ್ರೆ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾನೆ. ನಾವು ಅವರು ನಮ್ಮ ಪಕ್ಷದವ್ರು ಭೀ ಇಲ್ಲ ಅವರು, ಬಟ್ ಅವ್ರಿಗೆ ನಾವು ಹೆಮ್ಮೆ ಅನ್ನಿಸ್ತದೆ. ಯಾಕ ಸ್ವತಃ ಇಳಿದು ಹೆಂಡಿ ಬೆಳಿತಾರವರು. ಇವ್ರು ಏನು ಮಾಡ್ತಾರ್ರಿ? ಇವ್ರು ಇಷ್ಟೊಂದು ಮಾಡ್ತಾರಲ್ಲ, ಇವ್ರ ಮಗ ಇಲ್ಲನ? ಯಾರು? ಶರಣು ಸಲಗರ್ ಮಗ ಇಲ್ಲನ? ದೊಡ್ಡ ಸ್ಕೂಲಲ್ಲಿ, ದೊಡ್ಡ ದೊಡ್ಡ ಶಾಲೆಯಲ್ಲಿ ಸಾಲಿ ಕಲಿಯತ್ತಾನ. ಇಲ್ಲಿ ಇವರು ಬಡ ಮಕ್ಕಳಿಗೆ, ಹಿಂದುಳಿದ ಮಕ್ಕಳಿಗೆ ಹಿಂದೂ ಅಂತಕ್ಕಂಥ ಭಾವನೆಯನ್ನು ಕೆರಳಿಸಿ ಅವ್ರಿಗೇನಪ್ಪ ಅಂದ್ರೆ ಮುಂದೆ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿ, ಎಷ್ಟು ಜನ ಮೇಲೆ ಕೇಸ್ ಐತ್ರಿ ಬಸವಕಲ್ಯಾಣ ಮೇಲೆ? ಎಷ್ಟೋ ಜನ ಮೇಲೆ ಗುಂಡಾ ಕಾಯ್ದೆಗಳಾಗ್ಯಾವ. ಅವ್ರಿಗೆ ಬೆಂಬಲ ಯಾರ? ಶಾಸಕರ ಬೆಂಬಲದ ಅಂತ ಏನಪ್ಪ ಅಂದ್ರೆ ಅವ್ರ ಮೇಲೆ ಕೇಸ್ಗಳಾಗ್ಯಾವ. ಮುಂದೆ ಅವರು ಪರೇಶಾನ್ ಆಗೋರು ಯಾರು? ಅವರೇ ಅಲ್ಲ. ಯಾರು ಬರ್ತಾರ್ರಿ ಕೋರ್ಟಿಗೆ? ಅವರೇ ಹೋಗ್ಬೇಕು. ಮನ್ಯಾಗ ಬಡತನ. ಇವ್ರ ಮೇಲೆ ಏನು ಬಿಲ್ರಿ, ಅವರ ಭಾವನೆಯನ್ನ, ಧಾರ್ಮಿಕ ಭಾವನೆಯನ್ನ ಕೆರಳಿಸಿ ಜನರನ್ನಪ್ಪ ಅಂದ್ರೆ ಇದ್ರಾಗ ತರ್ಲತ್ತಾರ. ಅದು ಜನರ ಬಸವಕಲ್ಯಾಣದ ಭಾಳ ಜನ ಜಾಗೃತ ಅದಾರ, ಅರಿವಾಗ್ಯದ ಜನರಿಗೆ. ಮುಂದಿನ ದಿನದಾಗ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತಾರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.